ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಸದಾಶಿವ ಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಎಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿಯ ಇವತ್ತಿನ ಈ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಹಿಂದೆ ಆದಿಶಂಕರರ ಜೀವನ ಚರಿತ್ರೆಯ ಘಟ್ಟವನ್ನು ನೆನಪು ಮಾಡಿಕೊಳ್ಳೋದಾದರೆ, ಶಿವಗುರು ಮತ್ತು ಆರ್ಯಾಂಬೆಯರಿಗೆ ಶಾಸ್ತ್ರೋಕ್ತವಾದ ವಿಧಿಯಲ್ಲಿ ವಿವಾಹ ಸುಸಂಪನ್ನಗೊಂಡಿದೆ. ಅಗ್ನಿಪ್ರತಿಷ್ಠೆ ಇತ್ಯಾದಿಗಳನ್ನು ನೆರವೇರಿಸಿದ್ದಾರೆ. ಅದಾದ ಮೇಲೆ ಅನೇಕ ಯಜ್ಞಗಳನ್ನು ಸ್ವರ್ಗಾದಿಗಳ ಪ್ರಾಪ್ತಿಗಾಗಿ ವೇದವಿಹಿತವಾದಂತಹ ಕರ್ಮಗಳನ್ನು ಆಚರಣೆ ಮಾಡಿದ್ದಾರೆ. ಮತ್ತು ಪರೋಪಕಾರವೆಂಬ ವ್ರತವನ್ನು ಆಚರಿಸ್ತಾ ನಿಯಮಪೂರ್ವಕವಾಗಿ ವೇದಾಧ್ಯಯನ ವೇದಾಭ್ಯಾಸಗಳನ್ನು ಮಾಡ್ತಾ ಶಾಸ್ತ್ರೀಯವಾದ ಕ್ರಮದಲ್ಲಿ ತಮ್ಮ ವೈವಾಹಿಕ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗೆ ನಡೆಸಿ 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 27 ವರ್ಷಗಳು ಕಳೆದಿವೆ. ಮುಂದೆ ಏನಾಯಿತು ಅನ್ನುವಂಥದ್ದನ್ನು ನೋಡೋಣ ಬಂಧುಗಳೇ. ರೂಪೇ ಸುಮಾರಃ ಕ್ಷಮಯಾ ವಸುಂಧರಾ ವಿದ್ಯಾಸುವೃದ್ಧೋ ಧನಿನಾಂ ಪುರಸ್ಸರಃ ಗರ್ವಾನಭಿಜ್ಞಃ ವಿನಯೀ ಸದಾನತಃ ಸ ನೋಪಲೇಭೆ ತನಯಾನನಂ ಜರನ್.
ಹೇಗಿದ್ದ ಶಿವಗುರು ಅಂತ ಇದರಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಆ ಶಿವಗುರುಗಳು ರೂಪದಲ್ಲಿ ಮಾರಹ, ಮನ್ಮಥನ ತರಹ ರೂಪ ಅಂತೆ. ಕ್ಷಮಯ ವಸುಂಧರ, ಇನ್ನೊಬ್ಬರನ್ನು ಕ್ಷಮಿಸುವಂತಹದ್ದರಲ್ಲಿ ಭೂಮಿಯಷ್ಟು ತಾಳ್ಮೆಯನ್ನು ಹೊಂದಿದ್ದವರು. ವಿದ್ಯಾಸುವೃದ್ಧ, ವಿದ್ಯೆಯಲ್ಲಿ ಜ್ಞಾನವೃದ್ಧರಾಗಿದ್ದರು. ಧನಿನಾಂ ಪುರಸ್ಸರಃ, ದುಡ್ಡಿನಲ್ಲಿ ಹೆಚ್ಚು ಶ್ರೀಮಂತಿಕೆಯನ್ನು ಹೊಂದಿದವರಾಗಿದ್ದರು. ಗರ್ವಾನಭಿಜ್ಞ, ಗರ್ವ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ವಿನಯೀ, ತುಂಬ ವಿನಯಶಾಲಿಗಳು. ಸದಾನತಃ, ತಗ್ಗಿ ಬಗ್ಗಿ ನಡೆಯುವಂತಹವರು. ಎಲ್ಲ ಇದೆ, ಕೈ ತುಂಬ ಧನವಿದೆ, ತಲೆಯ ತುಂಬ ಬುದ್ಧಿ ಇದೆ, ಬಾಯಿ ತುಂಬ ಮಾತಿದೆ, ಶರೀರಕ್ಕೆ ಬೇಕಾಗಿರುವಂಥ ಎಲ್ಲ ದೇಹದ ಸೌಖ್ಯವಿದೆ, ಮನಸ್ಸಿನಲ್ಲಿ ಸದ್ಭಾವನೆ ಇದೆ, ವಿನಯಾದಿ ಗುಣಗಳೂ ಇವೆ. ಎಲ್ಲ ಇದ್ದರೂ ಕೂಡ ಒಂದೇ ಒಂದು ಕೊರತೆ. ನನೋಪಲೇಭೇ ತನಯಾನನಂ ಜರನ್. ತನಯ ಆನನ, ಮಗನ ಮುಖವನ್ನು ನೋಡುವಂತಹ ಒಂದು ಸಂದರ್ಭ ಅವರಿಗೆ ಒದಗಲಿಲ್ಲ. ವಯಸ್ಸಾಗ್ತಾ ಹೋಯಿತು, ಪುತ್ರ ದರ್ಶನ, ಪುತ್ರನ ಮುಖದ ದರ್ಶನ ಅವ್ರಿಗಾಗಲಿಲ್ಲ. ಗಾವೋ ಹಿರಣ್ಯಂ ಬಹುಸಸ್ಯ ಮಾಲಿನಿ ವಸುಂಧರಾ ಚಿತ್ರಪದಂ ನಿಕೇತನಂ ಸಂಭಾವನಾ ಬಂಧುಜನೈಶ್ಚ ಸಂಗಮಃ ನ ಪುತ್ರಹೀನಂ ಬಹವೋಪ್ಯಮೂಮುಹನ್. ಹೇಗೆ ಅವ್ರಿಗೇನೆಲ್ಲ ಇತ್ತು, ಹಸುಗಳ ಸಂಪತ್ತು ಹೆಚ್ಚಿಗಿತ್ತು. ಗಾವಹ ಅಂದರೆ ಹಸುಗಳು, ಅದೇ ಧನ. ಹಿಂದಿನ ಕಾಲದಲ್ಲಿ ಜನರು ಅವರ ಹತ್ರ ಎಷ್ಟು ನಗದಿದೆ ಅಂತ ನೋಡಿ ಅವರಿಷ್ಟು ಶ್ರೀಮಂತರು ಅಂತ ಪರಿಗಣಿಸ್ತಾ ಇರಲಿಲ್ಲ. ಎಷ್ಟು ಹಸುಗಳಿಟ್ಕೊಂಡಿದ್ದಾರೆ, ಆ ಗೋಧನಗಳು ಎಷ್ಟಿವೆ, ಅದನ್ನು ನೋಡಿ ಇವರಿಷ್ಟು ಶ್ರೀಮಂತರು ಅಂತ ಭಾವಿಸ್ತಾ ಇದ್ದರಂತೆ. ಹೀಗೆ ಹೆಚ್ಚು ಗೋಸಂಪತ್ತು, ಬೇಕಾದಷ್ಟು ಬೆಳೆಯುವಂತಹ ಹೊಲಗಳು, ಹೊಲದಲ್ಲಿ ಬೆಳೆ ಬೇಕಾದಷ್ಟು, ಭವ್ಯವಾದ ನಿಕೇತನ ಮನೆ, ನಾಲ್ಕು ಜನರ ಮಧ್ಯದಲ್ಲಿ ಗೌರವ, ಸಮಾಜದಲ್ಲಿ ಗೌರವ.
ಬಂಧು ಜನರೊಡನೆ ಸಹವಾಸ, ಎಲ್ಲ ಬಂಧು ಜನರು ಇವರನ್ನು ಒಟ್ಟಿ ಹಾಗೆ ಜೊತೆಗೇ ಇದ್ದಾರೆ. ಇದೆಲ್ಲ ಇದ್ದರೂ ಪುತ್ರಹೀನರಾದಂತಹ ಶಿವಗುರುಗಳಿಗೆ ಏನಾಯಿತು? ಇದ್ಯಾವುದು ನೆಮ್ಮದಿ, ಸುಖ, ಪ್ರೀತಿಯನ್ನು ತಂದುಕೊಳ್ಳಲಿಲ್ಲ. ಯಾಕೆ? ಮಕ್ಕಳಿಲ್ವಲ್ಲ. ಮಕ್ಕಳು ಅನ್ನುವಂತಹವರು ತಂದೆ ತಾಯಂದರಿಗೆ ಸಂಪತ್ತಿಗಿಂತಲೂ ಹೆಚ್ಚು. ಅದರಲ್ಲಿಯೂ ವಿಶೇಷವಾಗಿ ಪುನ್ನಾಮ ನರಕಾತ್ರಾಯತೇ ಇತಿ ಪುತ್ರಃ, ನರಕದಿಂದ ಕಾಪಾಡುವಂತಹವನು ಪುತ್ರ. ಇಂಥ ಪುತ್ರನಿಲ್ಲದೆ ಹೋದರೆ ಯಾವ ರೀತಿ ಒಂದು ನಿರ್ಗಂಧ ಕುಸುಮಕ್ಕೆ ದೇವರ ಮುಡಿಯನ್ನು ಏರುವ ಶಕ್ತಿ ಇಲ್ಲವೋ ಆ ರೀತಿ ಆಗ್ಬಿಡುತ್ತಲ್ಲ ಅಂತ ಭಾವಿಸಿ ಶಾಸ್ತ್ರವಚನವೂ ಇದೆ. ಹಾಗಾದರೆ ಕೆಲವರಿಗೆ ಮಕ್ಕಳೇ ಇಲ್ವಲ್ಲ, ಅವ್ರಿಗೆ ಸದ್ಗತಿಯೇ ಇಲ್ವಾ ಅಂದರೆ, ಈ ಕರ್ಮಾದಿಗಳನ್ನು ಮಾಡಬೇಕಾದರೆ ಇವೆಲ್ಲವೂ ಬೇಕಾಗತ್ತೆ. ಇನ್ನು ಜ್ಞಾನ ಮಾರ್ಗವನ್ನೇ ಇಟ್ಕೊಂಡು ಹೋದರೆ ಅದಕ್ಕೆ ಬೇರೆ ರೀತಿಯಾದಂತಹದ್ದೇ, ಅದೇ ರೂಟ್ ಬೇರೆ, ಇದೇ ರೂಟ್ ಬೇರೆ. ಗೃಹಸ್ಥ ಅಂತಾದ್ರ ಮೇಲೆ ಆತ ಕರ್ಮವನ್ನು ಮಾಡಬೇಕು. ಕರ್ಮವನ್ನು ಮಾಡಬೇಕು ಅಂದರೆ ಆತನಿಗೆ ಮಕ್ಕಳು ಹುಟ್ಟಲೇಬೇಕು. ಇಲ್ಲ ಜ್ಞಾನಪ್ರಾಪ್ತಿಗಾಗಿ ನಾನು ಸನ್ಯಾಸಾದಿ ದೀಕ್ಷೆಗಳನ್ನು ಪಡೀತೀನಿ ಅಂತ ಹೇಳಿದರೆ ಆಗ ನಿನಗೆ ಈ ರೂಲ್ಸ್ ಎಲ್ಲ ಅಪ್ಲೈ ಆಗಲ್ಲ. ಹಾಗಾಗಿ ಯಾವ ವಿರೋಧಾಭಾಸವೂ ಇಲ್ಲ, ನಮಗೆ ಆ ರೀತಿ ಕಾಣುತ್ತಷ್ಟೆ. ಅದೇ ಬೇರೆ, ಇದೇ ಬೇರೆ, ಈ ದಾರಿಯೇ ಬೇರೆ, ಆ ದಾರಿಯೇ ಬೇರೆ. ಇದು ಕರ್ಮ ಮಾರ್ಗ, ಅದು ಜ್ಞಾನ ಮಾರ್ಗ. ಕರ್ಮ ಮಾರ್ಗದಲ್ಲಿ ಈಗ ಚರ್ಚೆ ನಡೀತಾ ಇರುವಂಥದ್ದು. ಆಗ ಹೇಳ್ತಾರೆ ನೋಡಿ, ಅನೇಕ ಹಸುಗಳಿವೆಪ್ಪ, ಬೇಕಾದಷ್ಟು ಹೊಲಗಳಿವೆ, ಚೆನ್ನಾಗಿ ಬೆಳೆನೂ ಬರ್ತಾ ಇದೆ, ಮನೆ ಅದ್ಭುತವಾದ ಮನೆ, ಖರ್ಚು ಮಾಡಿಕೊಳ್ಳೋದಿಕ್ಕೆ ಬೇಕಾದಷ್ಟು ದುಡ್ಡು, ಬಂಧು ಜನರು ಯಾವಾಗಲೂ ನಮ್ಮನೇನಲ್ಲೇ ನನ್ನ ಜೊತೆಯಲ್ಲೇ ರಕ್ತರಾಗಿರ್ತಾರೆ. ಇದೆಲ್ಲ ಇದ್ದರೂ ನನಗೆ ಸಂತೋಷ ಅನ್ನುವಂಥದ್ದು ಮಾತ್ರ ಇಲ್ಲ. ಯಾಕೆ? ಪುತ್ರನ ಮುಖವನ್ನು ನೋಡುವ ಸುಖವನ್ನು ನಾನು ಅನುಭವಿಸಲಿಲ್ಲ. ಅಸ್ಯಾಮಜಾತ ಮಮ ಸಂತತಿಶ್ಚೇತ್ ಶರದ್ಯವಶ್ಯಂ ಭವಿತೋಪರಿಷ್ಟಾತ್ ತತ್ರಾಪ್ಯಜಾತ ತತ ಉತ್ತರಸ್ಯಾಂ ಏವಂ ಸಕಾಲಂ ಮನಸಾ ನಿಧಾಯ ನಿನಾಯ.
ಇಲ್ಲಿ ನನಗೆ ಶರದೃತುವಿನ ಸಂದರ್ಭದಲ್ಲಿ ದಕ್ಷಿಣಾಯನದಲ್ಲಿ ಮಕ್ಕಳು ಹುಟ್ಟುತ್ತಾರೆ, ಯೋಚನೆ ಮಾಡೋದು ಬೇಡ ಅಂತ ಅಂದ್ಕೊಂಡು ಉತ್ತರಾಯಣದಲ್ಲಿ ಕಾಲ ಕಳೆಯೋದು. ದಕ್ಷಿಣಾಯನದಲ್ಲಿ ಮಕ್ಕಳು ಹುಟ್ಟಲಿಲ್ಲ, ಉತ್ತರಾಯಣ ಬರುತ್ತಲ್ಲ ಆವಾಗತ್ತೆ, ಆಗಲೂ ಇಲ್ಲ, ಮುಂದಿನ ವರ್ಷ ಸಂಕ್ರಾಂತಿಯ ಹೊತ್ತಿಗೆ ಆಗತ್ತೆ, ಆಗಲೂ ಇಲ್ಲ, ಮುಂದೆ ಆಗತ್ತೆ. ಈ ರೀತಿ ಅಸ್ಯಾಮಜಾತ ಮಮ ಸಂತತಿಶ್ಚೇತ್, ಈಗ ಹುಟ್ಟಬೇಕಾಗಿತ್ತು. ಶರದ್ಯವಶ್ಯಂ ಭವಿತೋಪರಿಷ್ಟಾತ್, ಅಲ್ಲೂ ಆಗಲಿಲ್ಲ. ತತ್ರಾಪ್ಯಜಾತ ತತ ಉತ್ತರಸ್ಯಾಂ ಏವಂ ಸಕಾಲಂ ಮನಸಾ ನಿನಾಯ. ಮನಸ್ಸಿನಲ್ಲಿ ಈ ರೀತಿಯಾದಂಥ ಭಾವನೆ ಏನು, ಈಗಾಗತ್ತೆ ಮತ್ತೆ ಆಗತ್ತೆ ಅಂತ ಮನಸ್ಸಿನಲ್ಲೇ ಎಣಿಸ್ಕೊಂಡು ಕಾಲವನ್ನು ಕಳೆದು 27 ವರ್ಷಗಳು ಕಳೆದು ಹೋಗ್ಬಿಟ್ಟಿದೆ. ಖಿಂದನ್ಮನಾ ಶಿವಗುರು ಕೃತಕಾರ್ಯಶೇಷಃ ಜಾಯಾಮಚಷ್ಟ ಸುಭಗೆ ಕಿಮತಃ ಪರಂ ನೌ ಸಾಂಗಂ ವಯೋರ್ಧಮಗಮತ್ ಕುಲಜೇ ನ ದೃಷ್ಟಂ ಪುತ್ರಾನನಂ ಯದಿಹ ಲೋಕ್ಯಮುದಾಹರಂತಿ. ಈ ರೀತಿಯಾದ ಊರ್ಧ್ವಲೋಕಗಳ ಪ್ರಾಪ್ತಿಯಾಗಬೇಕಾದ್ರೆ ಮಗ ಹುಟ್ಟಬೇಕಲ್ಲಮ್ಮ, ಏನು ಈ ರೀತಿ ಆಗ್ಬಿಡ್ತಲ್ಲ, ಮಗ ನಮಗೆ ದೇವರು ಕೊಟ್ಟಿಲ್ವಲ್ಲ, ನಾವು ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ದೀವಿ, ತನ್ನ ಕರ್ತವ್ಯಗಳೆಲ್ಲವನ್ನು ಶಿವಗುರು ಮುಗಿಸಿದ್ದಾನೆ. ಖಿಂದನ್ಮನಾ ಶಿವಗುರು ಕೃತಕಾರ್ಯಶೇಷಃ ಜಾಯಾಮಚಷ್ಟ ಸುಭಗೆ ಕಿಮತಃ ಪರಂ ನೌ. ಎಲ್ಲ ಕಾರ್ಯಭಾರಗಳು ಕರ್ತವ್ಯಗಳನ್ನು ಮುಗಿಸಿದಂತಹ ಶಿವಗುರು ದುಃಖವಾದಂತಹ ದುಃಖಿತವಾದ ಮನಸ್ಸಿನಿಂದ ವಿಷಣ್ಣ ಚಿತ್ತದಿಂದ ಒಂದು ದಿನ ಪತ್ನಿಯನ್ನು ಕುರಿತು ಕೇಳ್ತಾನೆ, ಸುಭಗೆ, ಹೇ ಮಂಗಳಸ್ವರೂಪಿಣಿಯೇ, ನಮಗೇನಮ್ಮ ಮುಂದೆ? ಕಿಮತಃ ಪರಂ ನಾವು, ನಮಗೇನು ಮುಂದೆ ಏನಿದೆ? ನಮಗೆ ನೋಡಿದರೆ ಅರ್ಧ ವಯಸ್ಸು ದಾಟಿ ಉತ್ತರಾರ್ಧದಲ್ಲಿ ಬಂದ್ಬಿಟ್ಟಿದ್ದೀವಿ. ಸಾಂಗಂ ವಯೋರ್ಧಮಗಮತ್ಕುಲಜೇನ ದೃಷ್ಟಂ.
ಅರ್ಧ ವಯಸ್ಸು ಕಳೆದು ಹೋಗಿದೆ. ನೀನು ಉತ್ತಮವಾದ ಕುಲದಲ್ಲಿ ಹುಟ್ಟಿದವಳು, ನಾನೂ ಕೂಡ ಅದೇ ರೀತಿಯಲ್ಲಿ ಉತ್ತಮವಾದ ಕುಲದಲ್ಲಿ ಹುಟ್ಟಿದವನು. ವಿವಾಹವು ಶಾಸ್ತ್ರೋಕ್ತವಾದ ವಿಧಿಯಲ್ಲಿ ಆಗಿದೆ. ಶಾಸ್ತ್ರದ ಪ್ರಕಾರ ಜೀವನವನ್ನು ನಡೆಸ್ತಾ ಇದ್ದೀವಿ. ಅದೇನು ಗ್ರಹಚಾರವೋ ಗೊತ್ತಿಲ್ಲ. ಪುತ್ರಾನನಂ ಯದಿಹ ಲೋಕ್ಯಮುದಾಹರಂತಿ. ಪುತ್ರನ ಮುಖವನ್ನು ಮಾತ್ರ ನಾವು ನೋಡಲಿಲ್ಲ, ಪುತ್ರನಿಂದಲೇ ಇಹಲೋಕ ಅಂತ ಹೇಳಿ ತಿಳ್ಕೊಂಡವರು ಹೇಳ್ತಾರಲ್ಲ, ಈ ರೀತಿಯಾದ ಲೋಕ ಅಂತರ್ಥ. ಯಾವುದು? ಊರ್ಧ್ವ ಸ್ವರ್ಗಾದಿ ಲೋಕಗಳು ಸಿಗುವಂತಹದ್ದು ಪುತ್ರರನ್ನು ಹೊಂದಿದವರಿಗೆ ಅಂತ ತಿಳಿದವರು ಹೇಳ್ತಾರಲ್ವಾ. ಏನು ಮಾಡೋದು, ನಮ್ಮಿಬ್ಬರ ಗತಿ ಇನ್ನು ಮುಂದೆ ಏನು? ಕಿಮತಃ ಪರಂ ನೌ, ನಮ್ಮ ಮುಂದೆ ಏನು ಅಂತ ಕೇಳ್ತಾರೆ. ಏವಂ ಪ್ರಿಯೇ ಗತವತೋ ಸುತದರ್ಶನಂಚೇತ್ ಪಂಚತ್ವಮೈಷ್ಯದಥನೌ ಶುಭಮಾಪತಿಷ್ಯತ್. ಅಸ್ಯಾಭ್ಯುಪಾಯಮನಿಶಂ ಭುವಿ ವೀಕ್ಷಮಾಣಃ ನೇಕ್ಷೇ ತತಃ ಪಿತೃಜನಿರ್ ವಿಫಲಾ ಮಮಾಭೂತ್. ಪ್ರಿಯೇ, ಹೇ ಪ್ರಿಯಕರಳಾದವಳೇ, ನಮಗೆ ಒಬ್ಬ ಪುತ್ರನ ದರ್ಶನವಾದ ಮೇಲೆ ಸಾವು ಬಂದರೆ ಸಂತೋಷವೇ. ಮಕ್ಕಳು ಹುಟ್ಟಿದ ಮೇಲೆ ತಂದೆ ತಾಯಿಯಂದರು ಗತಿಸಿ ಹೋದರೆ ಅವರು ಖುಷಿ. ಯಾಕೆ? ನನಗೆ ಮಾತ್ರ ಅಲ್ಲ, ನನ್ನ ಹಿಂದಿನವ್ರಿಗೂ ಕೂಡ ಈ ಮಗ ಧರ್ಮಪರವಾದಂತಹ ಕಾರ್ಯಗಳನ್ನು ಮಾಡಿ ನಮಗೆ ಸದ್ಗತಿಯನ್ನು ಕೊಡಿಸ್ತಾನೆ. ಕೇವಲ ನನಗಲ್ಲ, ನನ್ನ ಹಿಂದಿನವ್ರಿಗೂ ಕೂಡ. ಹಾಗಾಗಿ ಪುತ್ರನನ್ನು ಹೊಂದಿದ ಮೇಲೆ ಸಾವು ಬಂದರೂ ಅದು ಸಂತೋಷವೇಯ. ಪ್ರಿಯೇ ಗತವತೋ ಸುತದರ್ಶನಂಚೇತ್ ಪಂಚತ್ವಮೈಷ್ಯದಥನೌ ಶುಭಮಾಪತಿಷ್ಯತ್. ಒಳ್ಳೆಯದೇ ಆಗ್ತಾ ಇತ್ತು. ಇದಕ್ಕೆ ಉಪಾಯವೇನೆಂದು ಯಾವಾಗಲೂ ನಾನು ಯೋಚಿಸ್ತಾ ಇರ್ತೀನಿ. ಅಸ್ಯಾಭ್ಯುಪಾಯ ಮನಿಷಂ ಭುವಿ ವೀಕ್ಷಮಾಣ. ನಾನು ಕೂತ್ಕೊಂಡು ಪುತ್ರ ಆಗ್ತಾ ಇಲ್ವಲ್ಲ, ಪುತ್ರ ಜನನಕ್ಕಾಗಿ ಏನು ಮಾಡಬೇಕು, ಯಾವ ವ್ರತ ಮಾಡಬೇಕು, ಯಾವ ಹೋಮ ಮಾಡಬೇಕು, ಯಾವ ಜಪ ಮಾಡಬೇಕು, ಯಾವ ರೀತಿ ಇರಬೇಕು, ನಾನು ಎಲ್ಲವನ್ನು ಸರಿಯಾಗಿ ಮಾಡ್ತಾ ಇದ್ದಂಗಿದೆಯಲ್ಲ, ಇನ್ನೇನು ಮಾಡಬೇಕು, ಇನ್ನೇನು ಮಾಡಬೇಕು, ಇದನ್ನು ಮಾಡಿದ್ರೆ ಆಗತ್ತಾ, ಅದನ್ನು ಮಾಡಿದ್ರೆ ಆಗತ್ತಾ ಅಂತ ಉಪಾಯವನ್ನು ತಿಳ್ಕೊಂಡು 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 ಯೋಚಿಸಿ ಯೋಚಿಸಿ ಯೋಚಿಸೇ 27 ವರ್ಷಗಳು ದಾಟಿ ಹೋಯಿತಮ್ಮ. ನೇಕ್ಷೇ ತತಃ ಪಿತೃ ಜನಿರ್ವಿಫಲಾ ಮಮಾಭೂತ್.
ಏನೂ ನನಗೆ ತೋರ್ತಾ ಇಲ್ಲ. ನಾನು ನನ್ನ ತಂದೆಗೆ ಹುಟ್ಟಿದ್ದೇ ವ್ಯರ್ಥ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ವಿದ್ಯಾಧಿರಾಜ ತಂದೆಯವರು ಎಂಥ ಧರ್ಮಿಷ್ಠರು, ಎಂಥ ಒಂದು ಪಂಡಿತರು, ಅವರ ಮಗನಾಗಿ ನಾನು ಹುಟ್ಟಿದ್ದೇ ವ್ಯರ್ಥವಾಯಿತು. ಪಿತೃಜನಿರ್ವಿಫಲ ಮಮಾಭೂತ್ ಭದ್ರೇ ಸುತೇನ ರಹಿತೌ ಭುವಿ ಕೇ ವದಂತಿ ನೌ ಪುತ್ರ ಪೌತ್ರ ಸರಣಿಕ್ರಮತಃ ಪ್ರಸಿದ್ಧಿಃ ಲೋಕೇನ ಪುಷ್ಪಫಲಶೂನ್ಯಮುದಾಹರಂತಿ ವೃಕ್ಷಂ ಪ್ರವಾಲ ಸಮಯೇ ಫಲಿತಂ ವಿಹಾಯ. ಅಮ್ಮ ಆರ್ಯಾಂಬೆ, ಕೇಳಿಸ್ಕೋ, ಈ ಜಗತ್ತಿನಲ್ಲಿ ವಿಶೇಷವಾಗಿ ದೊಡ್ಡ ದೊಡ್ಡ ಮರಗಳು ಬೆಳೆಯುತ್ತೆ. ಪ್ರವಾಲ ಸಮಯ ಅಂದರೆ ವಸಂತ ಋತು, ಚಿಗುರು ಹೊಡೆಯುವ ಸಮಯ. ಚಿಗೀತು, ಮರಗಳು ಚಿಗಿದುಕೊಂಡವು, ಅದರಲ್ಲಿ ಪುಷ್ಪಗಳು ಫಲಗಳು ಉತ್ಪತ್ತಿಯಾಗಲಿಲ್ಲ. ಆ ಮರದ ಹತ್ರ ಒಬ್ಬರು ಹೋಗಲ್ಲ. ಹಾಗೆ ನಮ್ಮ ಪರಿಸ್ಥಿತಿಯೂ ಆಗ್ಬಿಟ್ಟಾತು. ಭದ್ರೇ ಸುತೇನ ರಹಿತೌ ಭುವಿ ಕೇವದಂತಿ. ಭದ್ರೇ, ಹೇ ಮಂಗಳಸ್ವರೂಪಳೇ, ಸಂತಾನವಿಲ್ಲದೆ ಇರತಕ್ಕಂತಹವರ ವಿಷಯಗಳನ್ನು ಯಾರು ಕೇಳ್ತಾರೆ? ಸುತೇನ ರಹಿತೌ ಭುವಿ ಕೇವದಂತಿ, ಯಾರು ಕೇಳ್ತಾರೆ ನಮ್ಮ ಬಗ್ಗೆ? ನೌ ಪುತ್ರ ಪೌತ್ರ ಸರಣಿ ಕ್ರಮತಃ ಪ್ರಸಿದ್ಧಿ. ಪುತ್ರ ಪೌತ್ರರೆಲ್ಲ ಹೊಂದಿರುವಂಥ ವ್ಯಕ್ತಿಗಳಿಗೇ ಈ ಜಗತ್ತಿನಲ್ಲಿ ಯಶಸ್ಸು, ಪ್ರಸಿದ್ಧಿ. ಉದಾಹರಣೆಗೆ ಹೇಳ, ಲೋಕೇನ ಪುಷ್ಪ ಫಲ ಶೂನ್ಯಮುದಾಹರಂತಿ ವೃಕ್ಷಂ ಪ್ರವಾಲ ಸಮಯೇ ಫಲಿತಂ ವಿಹಾಯ. ವಸಂತ ಋತುವಿನಲ್ಲಿ ಚಿಗಿತು ಫಲಪುಷ್ಪಗಳಿಂದ ಕೂಡಿರುವ ಮರಗಳನ್ನು ಎಲ್ಲರೂ ಆಶ್ರಯಿಸ್ತಾರೆ. ದೊಡ್ಡದಾಗಿ ಬೆಳೆದಿದೆ ಮರ, ಹೌದು. ವಸಂತ ಋತುವಿನಲ್ಲಿ ಚಿಗೀತು, ಹೌದು. ಪುಷ್ಪ ಫಲಗಳು ಮಾತ್ರ ಬಿಡಲಿಲ್ಲ, ಪ್ರಯೋಜನವಿಲ್ಲ. ಅಂದರೆ ನಾವು ಕೂಡ ಭಗವಂತನ ದಯೆಯಿಂದ ಎಲ್ಲ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದಿದ್ವಿ.
ಸಂತಾನೋತ್ಪತ್ತಿಗೆ ಬೇಕಾಗಿರುವ ಎಲ್ಲವೂ ಕೂಡ ಪ್ರಾಪ್ತವಾಯಿತು, ಯೌವನಾದಿಗಳು. ಇದೆಲ್ಲ ಆದರ ಮೇಲೂ ನಮಗೆ ವಿವಾಹ ಆಗಿ ಶಾಸ್ತ್ರೋಕ್ತವಾದ ಜೀವನವನ್ನು ನಡೆಸಿ ಮಕ್ಕಳಿಲ್ಲ ಅಂದರೆ ನಮ್ಮನ್ನು ಯಾರಮ್ಮ ಕೇಳ್ತಾರೆ? ಆಗ ಆರ್ಯಾಂಬೆಯ ಮಾತು ತುಂಬ ದೊಡ್ಡದು. ಏನು ಹೇಳ್ತಾಳೆ ನೋಡಿ. ಇತೀರಿತೇ ಪ್ರಾಹತದೀಯ ಭಾರ್ಯ ಶಿವಾಖ್ಯ ಕಲ್ಪದ್ರುಮಮಾಶ್ರಯಾವಹ ತತ್ಸೇವನಾನ್ನೌ ಭವಿತಾ ಸುತಾ ಸುನಾಥ ಫಲಂ ಸ್ಥಿರಂ ಜಂಗಮರೂಪಮೈಷಂ. ಯಾಕೆ ಯೋಚಿಸ್ತೀರಪ್ಪ ಪತಿದೇವರೇ? ಈ ರೀತಿ ಅವರು ಮಾತಾಡಿ ನಿಲ್ಸಿದಂತೆ. ಇತೀರಿತೇ ಪ್ರಾಹ ತದೀಯ ಭಾರ್ಯ, ಶಿವಗುರುಗಳ ಭಾರ್ಯೆ ಆರ್ಯಾಂಬೆ ತಾಯಿ, ನೋಡಪ್ಪ ನಮಗದೆಲ್ಲ ಬೇಡ, ಪರಮೇಶ್ವರ ಕಲ್ಪವೃಕ್ಷವಿದ್ದಂತೆ ಅವನನ್ನು ಆಶ್ರಯಿಸೋಣ. ಶಿವಾಖ್ಯ ಕಲ್ಪದ್ರುಮಮಾಶ್ರಯಾವಹ ತತ್ಸೇವನಾನ್ನೌ ಭವಿತಾ ಸುನಾಥ. ಅವನನ್ನು ಸೇವಿಸಿದರೆ ಪರಮೇಶ್ವರ ಈಶ್ವರ ಅನುಗ್ರಹವನ್ನು ಮಾಡ್ತಾನೆ, ಈಶ್ವರ ಅನುಗ್ರಹ ನಮಗೆ ಬರುತ್ತೆ. ಯಾಕೆ ಅಂದರೆ ಜಂಗಮ ಅಂದರೆ ಅಸ್ಥಿರವಾದ ಮತ್ತು ಸ್ಥಿರವಾದ ಎರಡೂ ಫಲಗಳನ್ನು ಕೊಡಬೇಕಾದರೆ ಪರಮೇಶ್ವರ ಸಮರ್ಥ. ಫಲಂ ಸ್ಥಿರಂ ಜಂಗಮ ರೂಪಮೈಷಂ, ಜಂಗಮವಾದ ಮತ್ತು ಸ್ಥಿರವಾದ ಎರಡೂ ಫಲಗಳು ಒಬ್ಬ ವ್ಯಕ್ತಿಗೆ ಕೊಡುವಂತಹ ಸಾಮರ್ಥ್ಯ ಪರಮೇಶ್ವರ ಹೊಂದಿದ್ದಾನೆ. ಆ ಪರಮೇಶ್ವರನ ಅನುಗ್ರಹಕ್ಕಾಗಿ ಅವನನ್ನು ಸೇವೆ ಮಾಡೋಣ ಅಂತ ತೀರ್ಮಾನವನ್ನು ಮಾಡಿದ್ದಾಳೆ ತಾಯಿಯಾದ ಆರ್ಯಾಂಬೆ. ಮುಂದೆ ಏನಾಯಿತು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಬಂಧುಗಳೇ. ಈ ಒಂದು ಅವಕಾಶವನ್ನು ಗುರುಗಳು ಕಲ್ಪಿಸಿಕೊಟ್ಟು ಆ ಸದ್ವಿಚಾರಗಳ ವಿನಿಮಯವನ್ನು ಮಾಡಿಕೊಳ್ಳುವಂತಹ ಒಂದು ದೊಡ್ಡ ಭಾಗ್ಯವನ್ನು ನಾವು ಪಡೆದುಕೊಂಡಿದ್ದೀವಿ. ಆ ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ನಮಸ್ಕಾರವನ್ನು ಮಾಡ್ತಾ ನಮ್ಮ ಈ ಒಂದು ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯನ್ನು ಮುಗಿಸ್ಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.